ಅಕ್ಕಾರ, ಗುರ್ತು ಪರಿಚಯ ಇಲ್ಲದೆ ಇರೋ ಈ ಊರಾಗ ನಿಮ್ಮ ಮನ್ಯಾಗ ಆಶ್ರಯ ಕೊಟ್ರಿ. ಇಲ್ಲಂದ್ರ ರೋಡ್ನ್ಯಾಗ ಕುಂತ ರಾತ್ರಿ ಕಳಿಬೇಕಾಗಿತ್ತ. ಇಂಥ ಪರಿಸ್ಥಿತಿ ಒಳಗ ಒಂದು ಕೋಲಿನ ಇರಾಕ ಕೊಡಿಸ್ತೇನಂತಿರಲ್ಲ, ಇದ್ರ ಮುಂದ ಎಂಥ ದೊಡ್ಡ ಅರಮನಿ ಇದ್ರೂ ಶೂನ್ಯ ಆಕೇತಿ.
ಹೌದಕ್ಕವ, ನಡಿತೈತಿ. ನಾವ್ ಹೆಂಗಾರ ಹೊಂದಾಣಿಕೆ ಮಾಡ್ಕೊಂಡ ಇರ್ತೇವಿ. ಸರಿ, ಹಂಗಾದ್ರ ಸ್ವಲ್ಪ ದಿನ ನಮ್ಮ ಮನ್ಯಾಗಿರ್ರಿ. ಅದು ಖಾಲಿ ಆಗಿಂದ ಆ ಮನೆಗೆ ಹೋಗುವಂತ್ರಿ. ಅಂದಂಗ ನಾಳೆ ನಿಮಗೆ ಯಾವ್ದಾರ ಒಂದ್ ಕೆಲ್ಸದ ವ್ಯವಸ್ಥೆ ಮಾಡ್ತೇನಿ. ಸರಿ, ಎಲ್ಲಾರು ಊಟ ಮಾಡೋಣ ಬರ್ರಿ.
ಗಿರ್ಜಾವ್ರ, ನಾವು ನಂಬಿದ ದೇವ್ರು ನಮ್ಮ ಕೈನ ಬಿಡ್ಲಿಲ್ಲ.
ಇದೆಲ್ಲ ಆಗಿದ್ದ ನಿಮ್ಮ ಒಳ್ಳೆ ಮನಸ್ಲಿಂತ್ರ. ಯಾಕಂದ್ರ ನೀವ ಅವ್ರಿಗೆ ಸಹಾಯ ಮಾಡಿದ್ರಿ, ಅವರು ನಮಗ್ ಸಹಾಯ ಮಾಡಕುಂತಾರ.
ಗಿರ್ಜಾವ್ರ, ಇದಕ್ಕೆಲ್ಲ ಕಾರಣ ನೀವ. ಯಾಕಂದ್ರ ನನ್ನ ಜೀವನದಾಗ ನೀವ್ ಯಾವತ್ತು ಕಾಲಿಟ್ಟಿರೋ ಅವತ್ಲಿಂತ್ರನ ನನ್ನ ಭಾಗ್ಯದ ಬಾಗಿಲ ತಗದೈತಿ ಅಂತ ಅನ್ಸಾಕುಂತೈತಿ.
ಇಲ್ಲ ಇಲ್ಲ, ಪಾಪ ನಿಮ್ಮ ಜನ್ಮಕ್ಕ ಜೋಡಾಗಿ ನಿಂತೇನಿ. ಆದ್ರ ಮನಿ ಏನೋ ಸಿಕ್ತ, ಕೆಲಸ ಸಿಕ್ಕ, ಈ ಊರಾಗ ಬಾಡಿಗೆ ಕೊಟ್ಟು ಎರಡು ಹೊತ್ತು ಹೊಟ್ಟಿ ತುಂಬಿಕೊಳ್ಳೋದು ನೆನೆಸ್ಕೊಂಡ್ರ ಬಹಳ ಹೆದರಿಕೆ ಬರಾಕುಂತೈತಿ.
ಗಿರ್ಜಾವ್ರ, ನಾ ಇರೋ ಮಟ ನೀವು ಎದಕ್ಕೂ ಹೆದರುವಂತ ಅವಶ್ಯಕತೆ ಇಲ್ಲ. ಒಂದು ಕೆಲಸ ಅನ್ನೋದು ಸಿಗ್ಲಿ, ಪ್ರಾಮಾಣಿಕತೆಯಿಂದ ದುಡಿದು ನಿಮಗೆ ಯಾವ ಒಂದು ವಸ್ತುಕ್ಕೂ ಕೊರತೆ ಆಗ್ಬಾರ್ದು, ಹಂಗ ನೋಡ್ಕೊಳ್ಳುವಂತ ಜವಾಬ್ದಾರಿ ನಂದೈತಿ. ಗಿರ್ಜಾ ಅವ್ರ, ನೀವು ಎದ್ರ ಬಗ್ಗೆನೂ ಯಾವ ಚಿಂತೆನೂ ಮಾಡ್ದಂಗ ಆರಾಮಾಗಿರ್ರಿ. ಬರ್ರಿ, ಅಕ್ಕಾರು ಊಟಕ್ಕೆ ಕರ್ದಾರ, ಕೈಕಾಲ್ ಮುಖ ತೊಳ್ಕೊಂಡು ಊಟ ಮಾಡೋನು.
ಸರಿ. ನಿಜವಾಗ್ಲು ಇವರು ಮನಸ್ಸಿಂದ ಎಷ್ಟು ಒಳ್ಳೆಯವ್ರದಾರ. ನಾನ್ ಯಾರೋ ಅವ್ರು ಯಾರೋ, ನನಗೋಸ್ಕರ ಇಷ್ಟೆಲ್ಲ ಕಷ್ಟ ಪಡಾಕುಂತಾರ. ಅದ ನಮ್ಮಣ್ಣ ನನ್ನ ಮ್ಯಾಗ ಸಂಶಯ ಮಾಡಿ ನೋಡಿದ್ದನ್ನ ಖರೆ ಅಂತ ತಿಳ್ಕೊಂಡು ಮನಿ ಬಿಟ್ಟು ಹೊರಗೆ ಹಾಕಿದ. ಪಾಪ, ಯಾ ಗಳಿಗೆಯೊಳಗ ಇವರು ನಮ್ಮ ಮನ್ಯಾಗ ಉಳ್ಕೊಂಡ್ರೋ ಏನು. ನನ್ನ ಹೆಸರಿನ ಕೂಟ ಇವ್ರ ಹೆಸರು ಹಾಳಾಗಿ ಹೋತ. ಆದ್ರೂ ನನ್ನ ಮ್ಯಾಗ ಒಂದ್ ಈಟನು ಸಿಟ್ಟಿಲ್ಲ ಇವ್ರಿಗೆ. ಯಾವಾಗೂನು ಒಂದು ಶಬ್ದ ಏನು ಅಂದ ನಿಮ್ಮಿಂದ ನನಗ ಈ ಗತಿ ಬಂತು ಅಂತ ಯಾವತ್ತೂ ಇವ್ರ ಬಾಯಾಗ ಬರ್ಲಿಲ್ಲ. ನನ್ನ ತವ್ರ ಮನಿ ಗಂಡನ ಮನ್ಯಾಗ ಒಂದು ದಿನಾನು ನನಗಿಷ್ಟೊಂದು ನೆಮ್ಮದಿ ಸಿಕ್ಕಿರ್ಲಿಲ್ಲ. ಇವ್ರ ಜೊತೆ ಇರು ಮುಂದ ಸಿಕ್ಕಷ್ಟ.
ಗಿರ್ಜಾ ಅವ್ರ, ಏನ್ ವಿಚಾರ ಮಾಡತ್ತೀರಿ? ಬರ್ರಿ ಜಲ್ದಿ, ಕೈಕಾಲ್ ತೊಳ್ಕೊರಿ.
ಹಾ ಹಾ, ಬಂದೆ.
ಅಂದಂಗ ಇವ್ರಿಬ್ರು ಯಾರು? ಇವ್ರ್ಯಾಕ ನಮ್ಮ ಮನ್ಯಾಗ ಅದಾರ? ದುಬೈದಾಗ ಕಷ್ಟಪಟ್ಟು ದುಡಿಯವ ನಮ್ಮಪ್ಪ. ನಮ್ಮವ್ವ ಕಂಡ ಕಂಡನ್ ಕರೆದು ಮನ್ಯಾಗ ಆಶ್ರಯ ಕೊಟ್ಟ ನಮ್ಮಪ್ಪ ದುಡ್ದಿದ್ದೆಲ್ಲ ಹಾ ಮಾಡ್ತಾಳ.
ಇವತ್ತೊಂದಿನ ಸುಮ್ಮನಿರ್ತೇನೆ, ನಾಳೇನೋ ಇವರು ನಮ್ಮ ಮನ್ಯಾಗ ಇದ್ರ ಇವ್ರಿಬ್ಬರಿಗೂ ಗ್ರಹಚಾರ ಬಿಡಿಸ್ಬಿಡ್ತೇನೆ. ಯವ್ವ ಬೇ ಯವ್ವ.
ಬಾರಯಪ್ಪ, ಯಾಕ ಸಾಲಿ ಇವತ್ತ ದೌಡ ಬಿಟ್ಟೈತಲ್ಲ?
ಹ್ಞೂ, ಇವತ್ತ ದೌಡ ಬಿಟ್ಟೈತಿ. ಏಕ ಬಿಡಬಾರ್ದಿತ್ತನ?
ಏ ಚಲೋ ಆತು ಬಿಟ್ಟಿದ್ದ. ಸುಮ್ಮನೆ ಸಾಲಿ ಕಡೆ ಹಾಳ ಮೂಳ ತಿಂದು ಹೊಟ್ಟಿ ಕೆಡಸ್ಕೊಂತಿದ್ದಿ. ಚಲೋ ಆತ, ಬಿಸಿ ಬಿಸಿ ಅಡ್ಗೆ ಮಾಡೇನಿ, ಕೈ ಕಾಲು ಮುಖ ತೊಳ್ಕೊಂಡು ಊಟಕ್ಕೆ ಬಾ.
ಯವ್ವ ಬೇ, ನಾನು ಬರೋ ಮುಂದೆ ಊಟ ಮಾಡೇ ಬಂದೇನಿ ಹೋಟೆಲ್ನಾಗ. ಅದು ಯಾರೋ ಊರಿಂದ ಬಂದಾರಲ್ಲ, ಅವ್ರಿಗೆ ಬೇಕಾರ ನೀ ಮಾಡಿದ್ದನ್ನ ನೀಡ್ ಉಂತಾರ. ಆತ್ ತಗೋ, ನಾ ಒಂಚೂರು ಕ್ರಿಕೆಟ್ ಆಡಕ್ಕೆ ಹೋಕ್ಕೇನಿ.
ಅಯ್ಯ ತಡಿ, ಏನ್ ಆಟ ಆಟ ಅಂತ ಬಡ್ಕೊಂತಿದಿ? ಬಾ, ಮನ್ಯಾಗ ಒಂದ್ ಸ್ವಲ್ಪ ಹೊತ್ತು ಕುಂದ್ರ. ಮನಿ ಪರಿಸ್ಥಿತಿ ಏನೈತೆ ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೋ.
ಏನ ಮನಿ ಪರಿಸ್ಥಿತಿಯ? ನಮ್ಮಪ್ಪ ದುಬೈದಾಗ ಬೇಜಾನ್ ದುಡಿತಾನ. ಎಷ್ಟು ವರ್ಷ ಆತ ನಮ್ಮಪ್ಪ ಊರಿಗೆ ಬಂದಿಲ್ಲ. ದುಡ್ದಿದ್ದ ದುಡ್ಡೆಲ್ಲ ದೊಡ್ಡ ಗಂಟನ್ಯಾಗ ಕಟ್ಕೊಂಡು ಬರ್ತಾನ. ಇಂಥವು 4 ಮನಿ ಖರೀದಿ ಮಾಡ್ತಾನ ನಮ್ಮಪ್ಪ. ಅಂಥದ್ರೊಳಗ ನಮ್ಮನಿ ಪರಿಸ್ಥಿತಿ ಬಗ್ಗೆ ನಾ ಯಾಕೆ ವಿಚಾರ ಮಾಡ್ಲಿ? ಹಂಗೇನಾರ ವಿಚಾರ ಮಾಡ್ಬೇಕಂದ್ರ ನೀ ವಿಚಾರ ಮಾಡ್ವಿ. ಹಾದ್ಯಾಗ ಬೀದ್ಯಾಗ ಹೋಗೋರ್ಗೆ ಕರೆದ್ ಕರೆದು ಮನ್ಯಾಗ ಆಶ್ರಯ ಕೊಟ್ರ ಕಷ್ಟಪಟ್ಟು ದುಡಿಯೋದು ನಮ್ಮಪ್ಪ, ನೀನಲ್ಲ. ಈ ಸರಿ ಅಪ್ಪ ಬರ್ಲಿ, ಒಂದ್ರಾಗ ಎರಡು ತೀರ್ಮಾನ ಮಾಡಿಸ್ತೇನಿ.
ಏನಂದಿ?
ನಾನೇನಂದೆ? ಇರೋದನ್ನ ಹೇಳಿದೆ. ಆತ್ ತಗೋ, ನೀನು ಕೊಟ್ಟು ಮಾತಾಡಕ ನನ್ನ ಹಂತಲ್ಲಿ ಟೈಮ್ ಇಲ್ಲ.
ಎಲ್ಲ ಹುಚ್ಚು ಸುಳೆ ಮಗನ, ಎಲ್ಲ ಅವರಪ್ಪನ ಚಾಳಿನ ಎಲ್ಲ ಹೊಕ್ಕತಿ. ಅಪ್ಪ ದುಬೈದಾಗ ಅದಾನಂತ, ಗಂಟನ್ಯಾಗ ದುಡ್ಡು ತರ್ತಾನಂತ. ಥು, ನಿಮ್ಮಪ್ಪನ ಜನ್ಮಕ್ಕ ಒಂದಿಷ್ಟು ಬೆಂಕಿ ಹಾಕ. ನಿಮ್ಮಪ್ಪ ನಮ್ಮಿಬ್ಬರಿಗೂ ಏನ್ ಮಾಡಿ ಹೋಗ್ಯಾನ ಅಂತ ಇಷ್ಟು ದಿನ ನನ್ನ ಹೊಟ್ಟೆಗಿರೋ ಗುಟ್ಟನ ಯಾರಿಗೂ ಹೇಳ್ದಂಗ ಈ ಸಮಾಜದ ದೃಷ್ಟಿಯೊಳಗ ದುಬೈದಾಗ ದುಡಿಯಾಕದಾನ ಅಂತ ಹೇಳ್ಕೊಂಡು ಜೀವನ ಮಾಡ್ಕೊಂತ ಹೊಂಟೇನಿ. ಆದ್ರ ಇರೋ ಸತ್ಯ ನಿನಗ ಗುರ್ತಾದ್ರ ನಿಮ್ಮಪ್ಪನ ಇಷ್ಟೆಲ್ಲ ವಹಿಸ್ಕೊಂಡು ಮಾತಾಡೋ ನೀನ ಅವನ್ನ ದ್ವೇಷ ಮಾಡ್ತಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಹಿಂಗ ಮುಂದುವರಿಬೇಕಂದ್ರ ತಮ್ಮೆಲ್ಲರ ಸಹಕಾರ ನನಗ ಸಪೋರ್ಟು ಬೇಕ ಬೇಕ. ಸ್ನೇಹಿತರೆ, ತಮಗ ಕೈ ಮುಗಿದು ಕೇಳ್ಕೊತೀನ್ರಿ, ನನ್ನ ವಿಡಿಯೋಕ ಹೈಪ್ ಮಾಡ್ರಿ. ಹಂಗ ಹೊಸದಾಗಿ ಯಾರ್ಯಾರು ನಮ್ಮ ವಿಡಿಯೋ ನೋಡಾಕತ್ತೀರಿ, ದಯಮಾಡಿ ನಮ್ಮ ಹಳ್ಳಿ ಕಿಡ್ಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾಲ್ಕು ಮಂದಿಗೆ ನಾಲ್ಕು ತರ ಆತ. ಇನ್ನೊಂದ್ ಸಸಿಗೆ ಏನ್ ಹೇಳ್ತಿ? ಇನ್ನ ಬೇಕಿಗೆ ಇಡ್ಲಿ, ದೋಸೆ, ಪಡ್ಡು, ರೊಟ್ಟಿ ಮಾಡಕ ಗ್ಯಾಸ್ ಒಲಿ ಬೇಕಲ್ಲ. ಅಂತದು ಚಲೋದು ದೊಡ್ಡ ಅದು ಗ್ಯಾಸಿನ ಒಲಿ ತಗೊಂಬಾ ಅಂತ ಹೇಳ್ತಾನಿ. ಈ ಲಕ್ಷ್ಮವ್ವ ಐದು ಮಂದಿ ಗಂಡ್ಮಕ್ಕಳನ್ನ ಮನಿಗೆ ಸಾಮಾನ್ ತರಕ ಹಡ್ದಾಳ ಏನ? ಪಾತಿ ನೋಡ್ಲೆ, ಲಕ್ಷ್ಮಕ್ಕಂದು ಪ್ಲಾನ್ ಭಾರಿ ಐತ್ ಬಿಡು. ತಾ 1 ರೂಪಾಯಿ ಖರ್ಚು ಮಾಡೋದಿಲ್ಲ, ಎಲ್ಲ ಸಸ್ಯಾರಿಗೆ ಆರ್ಡರ್ ಮಾಡಿ ತಗೊಂಡು ಬರ್ರಿ ಅಂತ ಹೇಳಕ್ಕಿ. ಅವು ಈಗ ಹೊಸ ಉಬ್ಬನಾಗಿರ್ತಾವ, ಹೂ ಎತ್ತಿ ಹೂ ಎತ್ತಿ ಅಂದ ಈಕಿ ಹೇಳ್ದಂಗ ಕುಣಿತಾವ. ಆಮೇಲೆ ಈಕಿನ ತಕ ತೈ ಅಂತ ಕುಣಿಸ್ತಾರ ಅಷ್ಟ. ಅರೇ ಜಾನೇದೋ ಮೀನಾಕ್ಷಿಂದು ಅಕ್ಕ, ಅವ್ರದ್ದು ಸಸಿಗ ಕುಣಿಸ್ತಾರ, ಅತ್ತಿಗ ಕುಣಿತಾರ, ನಮ್ದ ಕೈ ಎದಕ್ ಬೇಕು? ಅರೇ ಮೀನಾಕ್ಷಿಂದು ಅಕ್ಕ, ನಮ್ದಕ್ಕ ಸ್ವಲ್ಪ ಹೇಳ್ರಿ, ಡಿಸ್ಕೌಂಟ್ ಸೇಲ್ನಾಗು ಮತ್ತೆ ಏನ್ ತರಿಸ್ಬೇಕು ಏನ್ ತರಿಸ್ಬಾರ್ದು?
ಮಂದಾಕಿನಿಯವ್ರ, ನೀವು ಏನು ವಿಚಾರ ಮಾಡಬೇಡ್ರಿ. ಏನಾರ ಒಂದು ಉಪಾಯ ಹುಡುಕ್ತೀನಿ, ಹೆಂಗಾರ ಮಾಡಿ ಅವ್ರ ಮನೆಗೆ ಹೋಗೋದನ್ನ ತಪ್ಪಿಸ್ತೇನೆ.
ಸುಂದರ್ ಅವ್ರ, ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ.
ಅಂದಂಗ ಆ ಊರಿಗೆ ನೀವು ಯಾಕೆ ಹೋಗಕ್ ಒಲ್ಲೆ ಅಂತೀರಿ?
ಸುಂದರ್ ಅವ್ರ, ಪ್ಲೀಸ್ ಅದ್ರ ಬಗ್ಗೆ ನನಗೆ ಏನು ಕೇಳಬೇಡ್ರಿ please.
Okay okay Mandakini, no problem, ಇರಲಿ, ಏನಾದರೂ ವ್ಯವಸ್ಥೆ ಮಾಡೇ ಮಾಡ್ತೀನಿ. ನಡ್ರಿ, ಮೊದ್ಲ ಭಾಳ ಹೊತ್ತಾಗೈತಿ.
ಲೇ ಪಾತಿ, ಈಕಿನ ನೋಡು, ಶಾಂತಮ್ಮನ್ನ ಸೌತಿ ಮಗಳು. Thank you Sundar.
ಅಯ್ಯೋ, ನಮ್ಮಿಬ್ಬರ ನಡುವೆ thank you ಸಾರಿ ಎರಡೂ ಇರಬಾರ್ದು ನೋಡ್ರಿ ಮಂದಾಕಿನಿ.
ನೋಡ್ದೆ ಈಕಿನ್ನ ಬಂದಾಗ ಮೈ ಮ್ಯಾಗ ನೆಟ್ಟಗ ಚಂದಗೆ ಅರಿ ಬಿದ್ದಿತ್ತಿಲ್ಲ. ನಮ್ಮೂರ್ ಸಾಲ್ಯಾಗ ಟೀಚರ್ ಆಗಿ ಸೇರ್ಕೊಂಡ್ಲು ಸೇರ್ಕೊಂಡ್ಲು ನೋಡು, ಮತ್ತೊಬ್ಬವನ್ನ ಹುಡುಗನ್ನ ಹುಡ್ಕೊಂಡ ಬಿಟ್ಟಾಳ. ಇವನು ಅದ ಸಾಲ್ಯಾಗ ಸರ್ ಅದಾನ. ಪರಕ, ಈಕಿ ಶಾಂತಮ್ಮನ ತಂಗಿ ಮಗಳಲ್ಲ. ತಂಗಿ? ಯಾ ತಂಗಿ ತತ್ತಿಲೆ? ಶಾಂತಮ್ಮನ ಸೌತಿ ಮಗಳು. ಹೌದನ? ನೋಡಿ ಇವ್ರನ್ನ ಓಸೂರ ಹಡ್ಬಿಟ್ಟಾರ. ಮಂದಾಕಿನಿನ್ನ ಅವ ಸರ್ನ ನೋಡಿ ಏನೇನ ಕುಚು ಕುಚು ಪಿಚು ಪಿಚು ಅಂತ ಚಾಡ ಮಾತಾಡ್ಕೊಳಕತ್ತಾರ. ನೋಡ್ದೇನ್ಲೇ ರೇಣಿ, ಆ ಸೋರ್ ಕುಟಾಗ ಹುಲ್ಲು ಕಿಸ್ಕೊಂತ ಹೆಂಗ್ ಮಾತಾಡ್ಕೊಂತ ಹೊಂಟಾಳ. ಒಂದೀಟು ಮಾನ ಮರ್ಯಾದೆ ಅನ್ನೋದಿಲ್ಲ, ಕೊಜ್ಜ ಹಳೆ ಕೊಜ್ಜ. ಅಂದಂಗ ಶಾಂತಮ್ಮ, ಈ ಹುಡುಗಿ ಈ ಹುಡುಗ ಯಾರು? ಈ ಹುಡುಗಿ ಅದು ಅದು ವೀಕ್ಷಕರ, ಇನ್ನ ವೀರನಗೌಡ ಮಂದಾಕಿನಿ ಆದಷ್ಟು ಬೇಗ ಮುಖಾಮುಖಿ ಆಕಾರ. ತಮ್ಮೆಲ್ಲರಲ್ಲೂ ನಾ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟ, ಈ ವಿಡಿಯೋಕ ಒಂದು ಲೈಕ್ ಮಾಡ್ರಿ, ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನೀವು ಕಮೆಂಟ್ ಮಾಡ್ತಾ ಇರೋದಕ್ಕೆ ಈ ಕತೆ ಇಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇದೆ ಸ್ನೇಹಿತರೆ. ಅದಕ್ಕೆ ಮರೀದಂಗ ಒಂದು ಕಮೆಂಟ್ ಮಾಡ್ರಿ.